ಈ ಬಾರಿಯ IPLನಲ್ಲಿ ಯಾರು ಟಾಪ್ 4 ಅಲ್ಲಿ ಇರ್ತಾರೆ, ಹಾಗೆ ಯಾರು ಫೈನಲ್ಗೆ ಬರ್ತಾರೆ, ಈ ಕುತೂಹಲವಂತೂ ಎಲ್ರಿಗೂ ಇದೆ. ಈಗ ರೇಸಲ್ಲಿ ಇರೋದು ನೋಡಿದ್ರೆ ಈ ಎರಡು ತಂಡಗಳೇ ಫೈನಲ್ನಲ್ಲಿ ಮುಖಾಮುಖಿಯಾಗೋದು ಪಕ್ಕಾ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಒಂದು ತಂಡ ನಿರಂತರವಾಗಿ 5 ಪಂದ್ಯಗಳನ್ನು ಕನ್ಸಿಕ್ಯೂಟಿವ್ ಆಗಿ ಗೆದ್ದುಕೊಂಡ್ಬಂದಿದ್ರೆ ಸೋತ ನಂತರ, ಮತ್ತೊಂದು ತಂಡ 6 ಪಂದ್ಯಗಳನ್ನು ತವರಿನ ಆಚೆಯಲ್ಲಿ ಗೆದ್ದುಕೊಂಡ್ಬಂದಿದೆ. ಅಂದರೆ ಹೋಮ್ ಗ್ರೌಂಡನ್ನು ಬಿಟ್ಟು ಹೊರಗೆ ಆಡಿರುವಂಥ 6ಕ್ಕೆ 6 ಪಂದ್ಯಗಳಲ್ಲಿ ಗೆದ್ದು ದಾಖಲೆಯನ್ನು ಬರೆದಿದೆ. ಇದು ಯಾವ ತಂಡಗಳು ಅಂತ ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಆ ತಂಡಗಳ ಶಕ್ತಿಯನ್ನು ಹಾಗೆ ಪ್ರದರ್ಶನವನ್ನು ನೋಡ್ತಾ ಇದ್ರೆ ಟೇಬಲಲ್ಲಿ ಟಾಪಲ್ಲೇ ಇರುವಂಥ ತಂಡಗಳು ಟಾಪ್ 1ನಲ್ಲಿ RCB ಇದೆ. ನಿರಂತರವಾಗಿ ತವರಿನ ಆಚೆ 6 ಪಂದ್ಯ ಗೆದ್ದು 7ನೇದು ಗೆಲ್ಲೋದಕ್ಕೆ ಹೊರಡುತ್ತೆ. ಇನ್ನು ಅದಾದ ನಂತರ ಇರೋದು 5 ಪಂದ್ಯಗಳನ್ನು ಗೆದ್ದಿರುವಂಥ ಮುಂಬೈ. ಅಂದರೆ ಟೇಬಲಲ್ಲೂ ಕೂಡ ಮುಂಬೈ ಟಾಪಲ್ಲಿದೆ. ಟೇಬಲಲ್ಲಿ ಮುಂಬೈ ಈಗ ನೋಡಿದರೆ 3ನೇ ಸ್ಥಾನದಲ್ಲಿ ಬಂದಿದೆ. ಆದರೆ ಯಾವ ಸಂದರ್ಭದಲ್ಲಿ ಬೇಕಾದರೂ ಅವರು 2ನೇ ಸ್ಥಾನಕ್ಕೆ ಬಂದು ಕೂರುವಂತಹ ಸಾಧ್ಯತೆ ಇದೆ. ಯಾಕಂದರೆ ಮುಂಬೈಯ ಪ್ರದರ್ಶನ ಅಷ್ಟು ಅಚ್ಚುಕಟ್ಟಾಗಿ ಕಳೆದ 5 ಪಂದ್ಯಗಳನ್ನು ಸತತವಾಗಿ ಗೆಲ್ತಾ ಇದೆ. ಅದು ಯಾವ ತಂಡ ಬಂದರೂ ಪರವಾಗಿಲ್ಲ, ಅವರನ್ನು ಅದು ಕೂಡ ತುಂಬ ಅಧಿಕಾರಯುತವಾಗಿ ಸೋಲಿಸ್ತಾ ಇದ್ದಾರೆ. ಕನ್ವಿನ್ಸಿಂಗ್ ವಿಕ್ಟ್ರಿ. ನಿನ್ನೆ ಪಂದ್ಯ ಆಗಿರ್ಬೋದು ಅಥವಾ ಹಿಂದಿನ ಪಂದ್ಯ ಆಗಿರ್ಬೋದು, ಕೇವಲ ಒಂದೆರಡು ರನ್ನೋ ಒಂದೆರಡು ವಿಕೆಟಲ್ಲೋ ಗೆಲ್ಲೋದು ಸೋಲೋದು ಅಂತ ಅಲ್ಲ, ತುಂಬ ಸುಲಭವಾಗಿ ನಿನ್ನೆ ಅಂತೂ 60 ರನ್ಗಳ ಅಂತರದಲ್ಲಿ, ಅಂದಾಜು 60ಕ್ಕಿಂತ ಹೆಚ್ಚು ರನ್ಗಳ ಅಂತರದಲ್ಲಿ ಗೆದ್ದಿದ್ದು ಮುಂಬೈನ ಪರ್ಫಾರ್ಮೆನ್ಸ್ ಯಾವ ಲೆವೆಲ್ಗೆ ಹೋಗ್ತಾ ಇದೆ ಅನ್ನೋದನ್ನು ತೋರಿಸ್ತಾ ಇದೆ. ಇನ್ನು RCB ಕೂಡ ನಿರಂತರವಾಗಿ ಅವೇ ಮ್ಯಾಚ್ಗಳನ್ನು ಗೆಲ್ತಾ ಇದೆ. ಇಲ್ಲಿ ಈ ಬಾರಿ ಅಂತೂ ಸೆಮಿಫೈನಲ್ ಫೈನಲ್ಗಳು ಫಿಕ್ಸ್ ಆಗಿರೋದು ಹೈದರಾಬಾದ್ ಹಾಗೆ ಕೋಲ್ಕತ್ತಾದಲ್ಲಿ. RCB ಗೆಲುವಿನ ಆರಂಭ ಶುರು ಮಾಡಿದ್ದೇ ಕೋಲ್ಕತ್ತಾದಲ್ಲಿ. ಅದೇ KKR ಅನ್ನು ಸೋಲಿಸುವ ಮುಖಾಂತರ RCBಯ ಗೆಲುವಿನ ಏನು ಲಯ ಶುರುವಾಗಿತ್ತು, ಇನ್ನಿಂಗ್ಸ್ ಆರಂಭ ಆಗಿತ್ತು. ಆ ಫೈನಲ್ ಕೂಡ KKR ಅಲ್ಲೇ, ಫೈನಲ್ ಕೂಡ ಇರುವಂಥದ್ದು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಅಲ್ಲೇ. ಹಾಗಾಗಿ ಮೊದಲ ಪಂದ್ಯ ಆಡಿದಂಥ RCB ಈ ಸೀಸನ್ನ ಕೊನೆ ಪಂದ್ಯ ಕೂಡ ಆಡಿ ಕೊನೆ ಪಂದ್ಯದ ಅಲ್ಲಿ ಕೂಡ ಗೆದ್ದು ಅದು ಈ ಬಾರಿ IPL ಕಪ್ಪನ್ನು ಮೊದಲ ಬಾರಿ 18 ವರ್ಷಗಳಲ್ಲಿ ಮೊದಲ ಕಪ್ಪನ್ನು ಮುಡಿಗೇರಿಸಿಕೊಳ್ಳುವ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಗೆಲುವಿನ ಓಟ ನೋಡ್ತಾ ಇದ್ರೆ, ಟೇಬಲ್ ಟಾಪಲ್ಲಿ ಇರೋದನ್ನು ನೋಡ್ತಾ ಇದ್ರೆ, ಹಾಗೇನೆ ಆರೆಂಜ್ ಕ್ಯಾಪ್ ಪರ್ಪಲ್ ಕ್ಯಾಪ್ ಎರಡೂ ಕೂಡ RCBಯ ತೆಕ್ಕೆಯಲ್ಲಿರೋದನ್ನು ನೋಡ್ತಾ ಇದ್ರೆ.